ಪ್ರತಿ ಜೀವಕ್ಕೆ ದೀಪವಾಗೋದು ಕಷ್ಟ. ಆದರೆ ಬೇಸರದ ಬದುಕಿಗೆ ಭರವಸೆಯ ಬೆಳಕಾಗುವ ಮೊದಲ ಪ್ರಯತ್ನವೇ pradeep eshwar nimmondige. ಇಷ್ಟಕ್ಕೂ ಕಷ್ಟ ಅಂದ್ರೆ ಏನು? ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಥರ ಕಷ್ಟ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಕಷ್ಟನ ಡಿಫೈನ್ ಮಾಡ್ತಾರೆ. ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬ ಚೆನ್ನಾಗಿ ಬೆಳೆದಂಥ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದ್ರೆ ಅದೇ ದೊಡ್ಡ ಕಷ್ಟ, ಹೋಗ್ ಮಮ್ಮಿ ಕಾಲೇಜ್ಗೆ ಹೋಗಲ್ಲ ಅಂತಾಳೆ. ಡಿಗ್ರಿಗೆ ಬಂದಿರೋ ಹುಡುಗಿಗೆ ಮದುವೆಗೆ ಹೋಗೋಣ ರೆಡಿ ಆಗಮ್ಮ ಅಂದ್ರೆ ಸ್ಯಾರಿಗೆ ಬ್ಲೌಸ್ ಮ್ಯಾಚ್ ಆಗಲ್ಲ ಅಂದ್ರೆ ಆಕೆಗೆ ಅದೇ ದೊಡ್ಡ ಕಷ್ಟ. 90% ಬರೋ ಮಗ 60% ಬಂದ ಅಂದ್ರೆ ಅವ್ರ ತಂದೆಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲಿಲ್ಲ ಅಂದ್ರೆ ಬೆಳೆದ್ ನಿಂತಿರೋ ಯುವತಿಗೆ ಅದೇ ದೊಡ್ಡ ಕಷ್ಟ. ಇಷ್ಟಪಟ್ಟು ಹುಡುಗಿ ಮತ್ತೊಬ್ಬನ ಜೊತೆ ಸಲುಗೆಯಿಂದ ಮಾತಾಡಿದ್ರೆ ಬೆಳೆದ್ ನಿಂತಿರೋ ಹುಡುಗನಿಗೆ ಅದೇ ದೊಡ್ಡ ಕಷ್ಟ. ಇಷ್ಟಕ್ಕೂ ಕಷ್ಟ ಅಂದ್ರೆ ಏನು? ತುಂಬಾ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋಯ್ತು ಅಂತ ರಿಮೋಟ್ ಎತ್ತು ಬಿಸಾಕ್ತಾನೆ ನೋಡಿ, ಅವನಿಗೆ ಒಂದೇ ಒಂದ್ಸಲ ಕರೆಂಟ್ ಕಂಬ ಹತ್ತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ ಕಷ್ಟ ತೋರಿಸ್ಬೇಕು. ಮಗನೇ ಅದು ಕಷ್ಟ ಇದಲ್ಲ ಅಂತ. ಮುಖದ ಮೇಲೆ ಮೊಡವೆ ಬಂತು ಅಂತ ಬೇಜಾರು ಬಿದ್ದು ಕಾಲೇಜ್ಗೆ ಹೋಗಲ್ಲ ಮಮ್ಮಿ ಅಂತ ಹೇಳ್ತಕ್ಕಂಥ ಹುಡುಗಿಗೆ ನಾಲ್ಕು ಗೋಡೆಗಳ ಮಧ್ಯೆ ಆಸಿಡ್ ಹಾಕ್ಸ್ಕೊಂಡು ನರಳುತ್ತಿರೋ ನತದೃಷ್ಟ ಬದುಕನ್ನ ತೋರಿಸ್ಬೇಕು. ಅವಳದಮ್ಮ ಕಷ್ಟ ನಿಂದಲ್ಲ ಅಂತ. ಮದುವೆಗೆ ಹೋಗೋಣ ರೆಡಿಯಾಗು ಅಂದ್ರೆ ಸ್ಯಾರಿಗೆ ಬ್ಲೌಸ್ ಮ್ಯಾಚ್ ಆಗ್ಲ ಅಂತೆ ಕಣ್ಣೀರು ಧಾರೆ ಹರಿಸಿ ಬಿಡುವ ಯುವತಿಗೆ ಸರ್ಕಾರಿ ಆಸ್ಪತ್ರೆಯ ಜನರಲ್ ವಾರ್ಡಲ್ಲಿ ಹಳ್ಳಿಗಳ ಕಡೆ ಹೆರಿಗೆ ಟೈಮಲ್ಲಿ ಬಡ ಕುಟುಂಬದ ಹೆಣ್ಣು ಮಕ್ಕಳು ಅನುಭವಿಸುವ ಯಾತನೆಯನ್ನ ತೋರಿಸಬೇಕು. ಅವಳದು ತಾಯಿ ಕಷ್ಟ ನಿಂದಲ್ಲ ಅಂತ. 90% ಬರೋ ಮಗ 60% ಬಂದ ಅಂತ ಬೇಜಾರು ಬೀಳೋ ತಂದೆಗೆ ಮಾನಸಿಕ ಅಸ್ವಸ್ಥ ಹುಡುಗನ ತಂದೆಯ ಸಹನೆ ತೋರಿಸ್ಬೇಕು. ಅವ್ರದ್ದು ಸರ್ ಕಷ್ಟ ನಿಮ್ದಲ್ಲ ಅಂತ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲಿಲ್ಲ ಅಂತ ಬೇಜಾರು ಬೀಳೋ ಹುಡುಗಿಗೆ ಅಪ್ಪ ಅಮ್ಮನ ಕಳ್ಕೊಂಡು ತಂಗಳನ್ನ ತಿಂದು ಔಟ್ಡೇಟೆಡ್ ಬುಕ್ಸ್ ಓದಿ ಅಪ್ಡೇಟ್ ಆಗಿ ರ್ಯಾಂಕ್ ಬರ್ತಕ್ಕಂಥ ಒಂದು ಸ್ಲಮ್ ಹುಡುಗಿಯ ಕಥೆಯನ್ನ ವ್ಯಥೆಯನ್ನ ತೋರಿಸ್ಬೇಕು. ಇಷ್ಟಪಟ್ಟು ಹುಡುಗಿ ಮತ್ತೊಬ್ಬನ ಜೊತೆ ಸಲುಗೆಯಿಂದ ಮಾತಾಡಿದ್ಲು ಅಂತ ಬೇಜಾರು ಬೀಳೋ ಹುಡುಗನಿಗೆ ಜೀವನದಲ್ಲೆಲ್ಲವನ್ನ ಕಳ್ಕೊಂಡು ಸಾಮ್ರಾಜ್ಯಕ್ಕೆ ಅಧಿಪತಿಗಳಾಗಿರ್ತಕ್ಕಂಥ ಸಾಮಾನ್ಯ ಬದುಕಿನ ಕಥೆಯನ್ನ ತೋರಿಸ್ಬೇಕು. ಕಷ್ಟ ಅಂದ್ರೆ ಏನು ಮಗ? When going gets tough, the tough gets going. ಕಷ್ಟ ಇರೋದೇ ಬರೋದಿಕ್ಕೆ, ಬರಲಿ ಬಿಡಿ. ಕಷ್ಟ ಬಂದಾಗ ಕಣ್ಣೀರಾಕಿ ಕಷ್ಟನ ಅವಮಾನಿಸ್ಬಿಡಿ. ಇಷ್ಟೆಲ್ಲ ಕಷ್ಟ ನೋಡಿದಾಗ ನಾವು ಅವ್ರಿಗಿಂತ ಬೆಟರ್ ಇದ್ದೀವಿ ಅಂತ ಅನ್ಸಲ್ವಾ? ನಾವು ಅವ್ರಿಗಿಂತ ಅದ್ಭುತವಾಗಿ ಜೀವನ ನಡೆಸ್ತಿದ್ದೀವಿ ಅಂತ ಅನ್ಸಲ್ವಾ? ಇಂಥ ಒಂದು ಅದ್ಭುತ ಜೀವನ ಕೊಟ್ಟಂತ ಅಪ್ಪ ಅಮ್ಮಗೊಂದು thanks ಹೇಳಬೇಕು ಅಂತ ಅನ್ಸಲ್ವಾ?
ಯಾವತ್ತು ಕೈ ಮುಗಿದೇ ಇರೋ ದೇವ್ರ ಹತ್ರ ಹೋಗಿ, ದೇವ್ರೆ ಅವ್ರಿಗಿಂತ ನನ್ನನ್ನು ಚೆನ್ನಾಗಿಟ್ಟಿದ್ಯಾ ಅಂತ ಹೇಳಿ ಒಂದು thanks ಹೇಳಬೇಕು ಅಂತ ಅನ್ಸಲ್ವಾ? ಇವತ್ತು ದುಡ್ಡಿಲ್ಲ ಅಂದರೆ ಸ್ನೇಹಿತರೇ ಬರಲ್ಲ ಅನ್ನೋ ಪ್ರಪಂಚದಲ್ಲಿ ನಿನ್ನ ಹತ್ರ ದುಡ್ಡಿದ್ರು ಇಲ್ಲದೇ ಇದ್ರು ಫೋನ್ ಮಾಡಿದಾಗ ಮಗ ಎಲ್ಲಿದೆಯಾ ಬರಲಾ ಅಂತ ಕೇಳ್ತಕ್ಕಂಥ ಒಂದಿಬ್ಬರು ಫ್ರೆಂಡ್ಸ್ನ ಆ ದೇವ್ರು ಕೊಟ್ಟಿದ್ದಾರಲ್ವಾ, ನಾವು ಅವ್ರಿಗಿಂತ ಬೆಟರ್ ಅಂತ ಅನ್ಸಲ್ವಾ? ಎಸ್, ನಿಮಗೆ ಕಷ್ಟ ಇದೆ ಅಂತ ನೀವು ಅನ್ಕೊತಾ ಇದ್ದೀರಾ ನೋಡಿ, ಅದೇ ದೊಡ್ಡ ಕಷ್ಟ. ಸೊ ಕಷ್ಟ ಇರುತ್ತೆ, ಕಷ್ಟ ಬರುತ್ತೆ, ಆದರೆ ಕಷ್ಟ ಮುಂದಕ್ಕೆ ಹೋಗ್ತಿದ್ದಂಗೆ ಜೀವನನೂ ಮುಂದಕ್ಕೆ ಹೋಗ್ತಿರುತ್ತೆ. ಕಷ್ಟ ಇಲ್ಲ ಅಂತ ಅನ್ಕೋ, ಕಷ್ಟ ಅದ್ರ ಪಾಡ್ಗೆ ಅದು ಹೋಗ್ಬಿಡುತ್ತೆ.